Hi hello friends, welcome back to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನು ಅಂತ ಹೇಳಿದ್ರೆ ಸೂರ್ಯಗ್ರಹಣದ ಬಗ್ಗೆ. ಸೂರ್ಯಗ್ರಹಣ ಅಕ್ಟೋಬರ್ 2ನೇ ತಾರೀಕು ವೃತ್ತಾಕಾರದ ಸೂರ್ಯಗ್ರಹಣ ಅಂತ ಸಂಭವಿಸಲಿದೆ, ಅಥವಾ ಇದನ್ನ ಕಂಕಣ ಸೂರ್ಯಗ್ರಹಣ ಅಂತಲೂ ಕರೀತಾರೆ. ಹಾಗೆ ಇದು ಕೇತುಗ್ರಸ್ತ ಸೂರ್ಯಗ್ರಹಣ ಅಂದರೆ ರಿಂಗ್ ಆಫ್ ಫೈರ್ ಅಂತ. ಇದರ ಅರ್ಥ ಪೂರ್ತಿ ಸೂರ್ಯನ ಚಂದ್ರ ಮುಚ್ಕೊಳ್ತಾನೆ, ಆದರೆ ಸುತ್ತ ಸೂರ್ಯನ ಪ್ರಕಾಶಮಾನ ಬೆಳಗು ಬೆಳಗುತ್ತಿರ್ತದೆ. ಆದ್ದರಿಂದ ಇದನ್ನ ರಿಂಗ್ ಆಫ್ ಫೈರ್ ಅಂತ ಕರೀತಾರೆ. ನೆಕ್ಸ್ಟು ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗುತ್ತಾ ಇಲ್ವಾ ಅಂತ ಮುಂದೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವೀಡಿಯೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಸೂರ್ಯಗ್ರಹಣನ ನಾವು ನೇರವಾಗಿ ನೋಡೋ ಹಾಗಿಲ್ಲ, ಇದರಿಂದ ನಮ್ಮ ಕಣ್ಗಳ ಮೇಲೆ ನೇರ ಪರಿಣಾಮ ಬೀರುತ್ತೆ ಅಂತ ವೈದ್ಯರುಗಳಾಗಲಿ ಸೈಂಟಿಸ್ಟ್ ಆಗಲಿ ಹೇಳ್ತಾ ಇರ್ತಾರೆ. ಆಮೇಲೆ ಕಣ್ಣು ದೃಷ್ಟಿ ಹಾಳಾಗುತ್ತೆ ಅಂತಲೂ ಹೇಳ್ತಾ ಇರ್ತಾರೆ. ಸೊ ಜಾಗೃತೆಯಿಂದ ಇದನ್ನ ವೀಕ್ಷಣೆ ಮಾಡಬೇಕಾಗುತ್ತೆ. ನಾನು ಮುಂಚೆನೇ ಹೇಳ್ದಾಗೆ ಇದು ನಮ್ಮ ಇಂಡಿಯಾದಲ್ಲಿ ಇದೆಯಾ ಇಲ್ಲ ಅಂದರೆ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಎಲ್ಲಿ ಗೋಚರ ಆಗುತ್ತೆ ಅಂತ ಹೇಳಿದ್ರೆ ಚಿಲಿ ಹಾಗೂ ಅರ್ಜೆಂಟೈನಾ ದ್ವೀಪಗಳಲ್ಲಿ, ನೆಕ್ಸ್ಟು ಪಾಶ್ಚಾತ್ಯ ದೇಶಗಳಲ್ಲಿ ಗೋಚರ ಆಗುತ್ತೆ. ಆದರೆ ನಮ್ಮ ಭಾರತದಲ್ಲಿ ಇದು ಗೋಚರ ಆಗಲ್ಲ. ಸೊ ಇಂಡಿಯಾದಲ್ಲಿ ಗೋಚರ ಆಗದೇ ಇರೋ ಕಾರಣ ಇದು ಟೈಮಿಂಗ್ಸ್ ಬಂದು ನೈಟು 9:13ರಿಂದ 3:17 AM ವರೆಗೆ ಇರುತ್ತೆ. ಹಾಗಾಗಿ ನಮ್ಮ ಇಂಡಿಯಾಕ್ಕೆ ಇದು ಸೂರ್ಯಗ್ರಹಣ ಅನ್ನೋದು ಇರಲ್ಲ. ಬಟ್ ಎಫೆಕ್ಟ್ ಅಂತೂ ಭೂಮಿ ಮೇಲೆ ಇದ್ದೇ ಇರುತ್ತೆ. ಆಧ್ಯಾತ್ಮದಲ್ಲಿ ಇದಕ್ಕೆ ತುಂಬ ಪ್ರಾಶಸ್ತ್ಯ ಇರುತ್ತೆ. ಗ್ರಹಣ ಜೊತೆ ಪಿತೃಪಕ್ಷ ಮುಕ್ತಾಯ ಎಷ್ಟು ಒಳ್ಳೆಯದು ಅಥವಾ ಕೆಟ್ಟದು ಅನ್ನೋದು ಮುಂದೆ ತಿಳ್ಕೊಳ್ಳೋಣ. ಪಿತೃಪಕ್ಷ ಗ್ರಹಣದ ಜೊತೆ ಅಂತ್ಯ ಆಗೋದು ಅಷ್ಟು ಒಳ್ಳೆಯದಲ್ಲ. ಹಾಗಾದರೆ ನಾವು ಇದು ಪಿತೃಪಕ್ಷ ಮಾಡಬೇಕಾ ಬೇಡವಾ ಅನ್ನೋ ಡೌಟ್ ಏನಾದ್ರು ನಿಮಗಿದ್ರೆ ಖಂಡಿತವಾಗಿ ಮಾಡಿ. ಯಾಕೆಂತ ಹೇಳಿದ್ರೆ ನಿಮಗೆ ಮಂಗಳವಾರ ಟೈಮ್ ಇರುತ್ತೆ. ಸೊ ಹಾಗಾಗಿ ಮಂಗಳವಾರವರೆಗೂ ಮಾಡ್ಬೋದು. ಶುಚಿ ಶುಭ್ರತೆಯಿಂದ ಒಳ್ಳೆ ಮನಸ್ಸಿಂದ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ. ಸಾಲ ಎಲ್ಲ ಮಾಡಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದೇನಿಲ್ಲ, ನಿಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟರಲ್ಲೇ ಮಾಡಿ. ಆಮೇಲೆ ಇಡೀ ಕುಟುಂಬ ಒಟ್ಟಿಗೆ ಸೇರ್ಕೊಂಡು ಮಾಡ್ಬೋದು. ಅಕಸ್ಮಾತ್ ದೂರ ಊರುಗಳಲ್ಲಿ ಏನಾದರೂ ನೀವು ಇದ್ದರೆ, ಅಂದರೆ ನಿಮ್ಮ ಊರಿಗೆ ಅವರು ಪಿತೃಗಳು ಈಗ ನಿಮ್ಮ ತಂದೆ ತಾಯಿ ಇರೋ ಜಾಗಕ್ಕೆ ನೀವು ಹೋಗೋಕ್ಕೆ ಆಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ ಮಾತ್ರ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ ಹಸುಗಳ ಸೇವೆ ಮಾಡ್ಬೋದು.
ನೆಕ್ಸ್ಟು ಹಸು ಪೂಜೆ ಮಾಡಿ ಪಿತೃಗಳ ಹೆಸರಲ್ಲಿ ಹಸುಗೆ ಹಿಂಡಿ, ಗೂಸ, ಹುಲ್ಲು, ಬೆಲ್ಲ, ನೆನೆಸಿದ ಕಾಳುಗಳು ಏನೇ ಆದರೂ ಸರಿ ಹಸು ಸೇವೆ ನೀವು ಮಾಡಿದ್ರೆ ಸಾಕು. ಇದರಿಂದ ಪಿತೃಗಳು ಸಂತೃಪ್ತರಾಗ್ತಾರೆ. ನೆಕ್ಸ್ಟು ನಾನು ಬೇರೆ ಲೈವಲ್ಲಿ ತಗೊಂಡಿದ್ದೆ, ದಾನಗಳ ಬಗ್ಗೆ ಹೇಳಿದ್ದೆ, ಅದನ್ನ ಸುಮ್ಮನೆ ಹಾಗೆ ಒಂದು ಮೆಲ್ಕು ಹಾಕ್ತೀನಿ. ಯಾಕೆಂತೇಳಿದ್ರೆ ನಾನು ತಗೊಂಡಿದ್ದ ಲೈವಲ್ಲಿ ಸುಮಾರು ಜನಕ್ಕೆ ಅದು ಪ್ರೈವೇಟ್ ಅಂತ ಬರ್ತಾಯಿದೆ ಅಂತೆ. ಸೊ ಅದಕ್ಕಾಗಿ ಇದರಲ್ಲಿ ದಾನಗಳ ಬಗ್ಗೆ ಮಾತ್ರ ಸ್ವಲ್ಪ ಹೇಳ್ತೀನಿ ನೋಡಿ. ಈ ಥರ ದಾನಗಳನ್ನ ಮಾಡೋದ್ರಿಂದ ನಮ್ಮ ಪಿತೃಗಳು ಸಂತೋಷ ಸಂತೃಪ್ತಿ ಆಗ್ತಾರೆ. ಮೊದಲನೇದಾಗಿ ಯಾವ ದಾನ ಮಾಡ್ಬೋದು ಅಂತೇಳಿದ್ರೆ ಕಪ್ಪು ಎಳ್ಳು. ಕಪ್ಪು ಎಳ್ಳು ದಾನದಿಂದ ಇದು ನೇರವಾಗಿ ಪಿತೃಗಳನ್ನೇ ಸೇರುತ್ತೆ. ಇದರಿಂದ ಪೂರ್ವಜರು ಸಂತೋಷಗೊಂಡು ನಿಮ್ಮ ಇಡೀ ಕುಟುಂಬನ ಪ್ರಗತಿ ಸಮೃದ್ಧಿಯೊಂದಿಗೆ ಆಶೀರ್ವದಿಸ್ತಾರೆ. ಇದರಿಂದ ಮನೆಯಲ್ಲಿ ಸದಾಕಾಲ ಸಂತೋಷ ಸಮೃದ್ಧಿ ತುಂಬಿರುತ್ತೆ. ಇನ್ನು ಎರಡನೇದಾಗಿ ಭೂದಾನ. ಭೂದಾನ ಈ ಸಮಯದಲ್ಲಿ ಯಾರು ಮಾಡಲ್ಲ, ಆದರೂ ದಾನಗಳಲ್ಲಿ ಇದು ಒಂದು ಆಗಿರೋದ್ರಿಂದ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಭೂದಾನ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಆಮೇಲೆ ಮನೆ ಗೌರವ ಹೆಚ್ಚುತ್ತೆ. ಮೂರನೇದಾಗಿ ಬೆಳ್ಳಿ ಧಾನ್ಯ. ಬೆಳ್ಳಿ ದಾನ ಮಾಡೋದ್ರಿಂದ ಶುಭ ಫಲಿತಾಂಶ ವರ್ಷ ಪೂರ್ತಿ ನಿಮಗಿರುತ್ತೆ. ನೆಕ್ಸ್ಟು ವಸ್ತ್ರ ದಾನ, ಅಂದರೆ ಬಟ್ಟೆ ದಾನ ಮಾಡ್ಬೋದು. ಇದು ನೀವು ಉಪಯೋಗಿಸಿರೋಂಥ ಬಟ್ಟೆಗಳನ್ನೆಲ್ಲ ದಾನ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇರೋರಿಗೂ ಏನು ಕೊಡಬೇಡಿ, ಇಲ್ಲದಿರೋರು ನಿಮ್ಮ ಕಣ್ಮುಂದೆ ಕಂಡೇ ಕಾಣ್ತಾರೆ, ಅವರಿಗೆ ಈ ವಸ್ತ್ರದಾನ ಎಲ್ಲ ಮಾಡ್ಬೋದು. ಈ ದಾನ ಮಾಡೋದ್ರಿಂದ ಜೀವನದಲ್ಲಿ ಎಲ್ಲ ಭೌತಿಕ ಸಂತೋಷಗಳು ಜೊತೆಗೆ ಪೂರ್ವಜರ ಆಶೀರ್ವಾದ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಬಂದು ಬೆಲ್ಲ ಉಪ್ಪು. ಇದು ಇಂಪಾರ್ಟೆಂಟ್ ಅಂತಲೇ ನಾನು ಹೇಳ್ತೀನಿ. ಯಾಕೆಂತೇಳಿದ್ರೆ ಪ್ರತಿ ಮನೇಲೂ ಕೆಲವೊಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅದರಲ್ಲೂ ಅದಕ್ಕೆ ಈ ದಾನ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ನಿಮ್ಮ ಮನೆಗಳಲ್ಲಿ ಆಗಾಗ ವಾದ ವಿವಾದಗಳು, ಆರ್ಥಿಕ ಸಮಸ್ಯೆಗಳು ಇದನ್ನೆಲ್ಲ ನೀವು ಎದುರಿಸ್ತಾ ಇದ್ದರೆ ಬೆಲ್ಲ ಉಪ್ಪನ್ನ ನೀವು ಪೂರ್ವಜರ ಹೆಸರಲ್ಲಿ ದಾನ ಮಾಡ್ಬೋದು. ನೆಕ್ಸ್ಟು ಆರನೇದು ಬಂದು ಚಪ್ಪಲಿ. ಚಪ್ಪಲಿ ದಾನ ಮಾಡೋದ್ರಿಂದ ಇದು ಪೂರ್ವಜರ ಶಾಂತಿಗಾಗಿ ಚಪ್ಪಲಿಗಳು, ಬೂಟುಗಳು ದಾನ ಮಾಡೋದ್ರಿಂದ ಪಿತೃಗಳ ಆತ್ಮ ತೃಪ್ತಿ ಪಡೆದು ಭೂಮಿಯಲ್ಲಿ ತಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡ್ತಾರೆ, ಆರ್ಥಿಕ ಸಮಸ್ಯೆ ದೂರವಾಗುತ್ತೆ. ನೆಕ್ಸ್ಟು ಛತ್ರಿ ದಾನ ಮಾಡ್ಬೋದು. ಇದು ಕುಟುಂಬದಲ್ಲಿ ಶಾಂತಿ ಸಂತೋಷ ನೆಲೆಯಾಗುತ್ತೆ. ಇದರಿಂದ ಪಿತೃಗಳು ಹಾಗೂ ಕುಟುಂಬದ ಎಲ್ಲ ಸದಸ್ಯರು ಸಂತೋಷದಿಂದಿರ್ತಾರೆ. ನೀವು ಪಿತೃಗಳ ಹೆಸರಲ್ಲಿ ಛತ್ರಿಗಳನ್ನ ದಾನ ಮಾಡೋದ್ರಿಂದ ಅವರು ತೃಪ್ತರಾಗ್ತಾರೆ. ನೆಕ್ಸ್ಟು ಊಟ ಇಲ್ಲದವರಿಗೆ ಕರೆದು ಊಟ ಹಾಕಿ, ಊಟ ಇರೋ ಅಕ್ಕಪಕ್ಕದ ಮನೆಯವ್ರನ್ನ ಕರೀರಿ, ಬೇಡ ಅಂತ ಹೇಳಲ್ಲ.
ಊಟ ಇಲ್ಲದವ್ರನ್ನ ನೋಡಿ ಕರೆದು ಹಿರಿಯರ ಹೆಸರಲ್ಲಿ ನೀವು ಅನ್ನದಾನ ಮಾಡ್ಬೋದು. ಎಲ್ಲರೂ ಪಿತೃಪಕ್ಷನ ಚೆನ್ನಾಗಿ ಮಾಡಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡಿ. ನಾನು ಇದು ನೆಕ್ಸ್ಟ್ ಹೇಳಿದ್ದೆ, ಪಿಂಡ ತರ್ಪಣ ಮಾಡ್ಬೋದು, ಆಮೇಲೆ ತಿಲಹೋಮ ಮಾಡ್ಬೋದು. ಈ ಥರ ಎಲ್ಲ ಮಾಡಿ ನೀವು ಪಿತೃಗಳ ಆಶೀರ್ವಾದ ಪಡೀರಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.